Hi everyone, welcome back to my channel. So friends, ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಒಂದು ಪ್ರಸಿದ್ಧವಾದ ದೇವಾಲಯ ಅಂದರೆ ಒಂದು ಶಕ್ತಿ ದೇವರ ಪರಿಚಯವನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ಮೊದಲು ಕಷ್ಟ ಬಂದಿದ್ದ ತಕ್ಷಣವೇ ದೇವರ ಮೊರೆ ಹೋಗ್ತೀವಿ ಅಲ್ವಾ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ಒಬ್ಬೊಬ್ಬರು ಹೇಳ್ತಾರೆ ಎಷ್ಟೆಷ್ಟೋ ದೇವಸ್ಥಾನಗಳಿಗೆ ಹೋದ್ವಿ, ಆದರೆ ನಮ್ಮ ಕಷ್ಟ ಮಾತ್ರ ಪರಿಹಾರ ಆಗಲೇ ಇಲ್ಲ ಅಂತ ಹೇಳ್ತಾರೆ. ನೀವು ಅನ್ಕೋಬೋದು ಯಾವಾಗಲೂ ಇವರು ದೇವಸ್ಥಾನಗಳ ಬಗ್ಗೆ ಹೇಳ್ತಾರೆ ಈ ವಿಡಿಯೋದಲ್ಲಿ ಅಂತ ನೀವು ಅನ್ಕೋಬೋದು. ಸೊ ಈ ದೇವಸ್ಥಾನದ ಬಗ್ಗೆ ಹೇಳೋದಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ನಾನು ಇಲ್ಲಿವರೆಗೂ ಕೂಡ ಈ ದೇವಸ್ಥಾನದ ಬಗ್ಗೆ ನಾನು ಏನಕ್ಕೆ ತಿಳ್ಕೊಂಡಿಲ್ಲ ಅಂತ ನಾನು ಇಲ್ಲಿಗೆ ಹೋದ್ಮೇಲೆ ನನಗೆ ತುಂಬಾ ಬೇಜಾರಾಯಿತು. ಸೊ ತುಂಬ ಲೇಟಾಗಿ ದೇವಸ್ಥಾನದ ಪರಿಚಯ ಆಯಿತು. ಒಬ್ಬೊಬ್ಬರು ಹೇಳಿದ್ರು ಈ ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಒಬ್ಬೊಬ್ರಿಗಂತೂ ತುಂಬಾ ಒಳ್ಳೆಯದಾಗಿದೆ. ಅಂದರೆ ನಮ್ಮಲ್ಲಿ ಒಂದು ನಂಬಿಕೆ ಇರಬೇಕು, ನಂಬಿಕೆ ಇಲ್ಲ ಅಂದರೆ ಯಾವುದನ್ನು ಕೂಡ ಈಡೇರಲ್ಲ. ಮತ್ತು ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ದೇವಸ್ಥಾನದಲ್ಲಿ ಅಕ್ಷರ ಅಭ್ಯಾಸವನ್ನು ಮಾಡ್ತಾರೆ. ಸೊ ಇಲ್ಲಿ ಒಮ್ಮೆ ನೀವು ಅಕ್ಷರ ಅಭ್ಯಾಸವನ್ನು ಮಾಡಿಸ್ಕೊಂಡ್ರೆ ಸಾಕು, ಅವರು ವಿದ್ಯಾಭ್ಯಾಸದಲ್ಲಿ ತುಂಬ ಉನ್ನತ ಹಂತಕ್ಕೆ ಬರ್ತಾರೆ. ಒಮ್ಮೆ ನೀವು ಟ್ರೈ ಮಾಡಿ. ಸೊ ಹಾಗಿದ್ರೆ ಮೊದಲು ನಾವು ಈ ದೇವಸ್ಥಾನದ ಪರಿಚಯ, ಯಾವ ಸ್ಥಳದಲ್ಲಿದೆ, ಈ ದೇವರ ಹೆಸರು, ಅದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ತುಮಕೂರು ರಸ್ತೆಯಲ್ಲಿ ಹೋದರೆ ಮಧ್ಯದಲ್ಲಿ ಕುಣಿಗಲ್ ರೋಡಲ್ಲಿ ಸಿಗುವಂಥದ್ದು ವಿದ್ಯಾಚೌಡೇಶ್ವರಿ ದೇವಿ ಅಂತ ಹೇಳಿ ಹರಗ್ನಹಳ್ಳಿ ಅನ್ನೋ ಒಂದು ಹಳ್ಳಿಯಲ್ಲಿ ಈ ದೇವಾಲಯ ಇದೆ. ಸೊ ತುಂಬಾ ಖುಷಿಯಾಗುತ್ತೆ. ಇದು ಒಂದು ಮಠ ದೇವಸ್ಥಾನ ಅಂತಲೇ ಹೇಳ್ಬೋದು. ಎಷ್ಟು ಸ್ವಚ್ಛವಾಗಿದೆ ನೋಡಿ ದೇವಸ್ಥಾನ, ಎಷ್ಟು ಸ್ವಚ್ಛವಾಗಿ ಕಾಣಿಸುತ್ತೋ ನಮ್ಮ ಮನಸ್ಸು ಕೂಡ ಅಷ್ಟೇ ಸ್ವಚ್ಛ ಆಗುತ್ತೆ ಈ ದೇವಾಲಯಕ್ಕೆ ಬಂದರೆ. ಸೊ ನಾನು ಈ ವಿಡಿಯೋವನ್ನು ಯೂಟ್ಯೂಬ್ಗೆ ಹಾಕಬೇಕು ಅಂತ ನಾನು ವಿಡಿಯೋ ಮಾಡಿಕೊಂಡೇ ಇಲ್ಲ. ವಿಡಿಯೋ ಮಾಡ್ಕೊಳ್ಳೋದಾಗಿದ್ದರೆ ಇನ್ನೂ ತುಂಬ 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 ವಿಷಯ ಇತ್ತು. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಏನೋ ಗೊತ್ತಿಲ್ಲ ನನಗೆ ಈ ವಿಡಿಯೋನ ಒಂದಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ಯೂಸ್ ಆಗ್ಬೋದು, ಅವ್ರ ಕಷ್ಟನೂ ಕೂಡ ಪರಿಹಾರ ಆಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ಕೂಡ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ಹಾಗಾಗಿ ಇದು ಇನ್ನೊಬ್ರಿಗೆ ಯೂಸ್ ಆಗ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾನು ಮೊದಲನೇ ದಿನ ಈ ದೇವಸ್ಥಾನಕ್ಕೆ ಬಂದಾಗ ನಾನು ಈ ದೇವ್ರು ನೋಡಿದ ತಕ್ಷಣವೇ ನನಗೆ ಏನು ಜ್ಞಾಪಕ ಬಂತು ಅಂತಂದರೆ, ಶೃಂಗೇರಿ ವಿದ್ಯಾಸಾರದೆ ಶಾರದಾ ದೇವಿನೇ ನನ್ನ ಕಣ್ಮುಂದೆ ಬಂದು ನಿಂತ್ಕೊಂಡಂಗೆ ಅನಿಸ್ತು. ಅಷ್ಟು ಲಕ್ಷಣ ಆಗಿದೆ, ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಅಂದರೆ ಈ ದೇವಿಗೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತಲೇ ಹೇಳ್ಬೋದು. ಮೊದಲನೇ ಬಾರಿ ಬಂದಾಗ ನಾನು ಅಂದ್ಕೊಂಡಿದ್ದೊಂದೇ, ತುಂಬ ದೇವಾಲಯಕ್ಕೆ ಹೋಗಿದ್ದೀನಿ, ಅಂದರೆ ಈಡೇರಿದೆ ನನ್ನ ಕೋರಿಕೆಗಳೆಲ್ಲ.
ಸೊ ಇದು ಅದೇ ರೀತಿ ಇರ್ಬೋದೇನೋ ಅಂತ ಅಂದ್ಕೊಂಡೆ. ಸೊ ಎರಡನೇ ದಿನ ಮೂರನೇ ದಿನ ನೀವು ಹೋಗಿ ದೇವಸ್ಥಾನಕ್ಕೆ, ಇದ್ರ ಪವಾಡದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಈ ವಿಗ್ರಹ ಬಂದು ಉತ್ಸವ ಮೂರ್ತಿ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಉತ್ಸವವನ್ನು ಮಾಡ್ತೀವಿ. ಎಷ್ಟು ಚೆಂದ ಇರುತ್ತೆ ಅಂದರೆ, ಹಬ್ಬಗಳಲ್ಲಿ ಮಾತ್ರ, ಅಂದರೆ ಒಂದು ವರ್ಷಕ್ಕೊಂದ್ಸರಿ ನಾವು ಉತ್ಸವವನ್ನು ನೋಡ್ತೀವಿ. ಒಂದು ಶ್ರೇಷ್ಠವಾದ ದಿನಗಳಲ್ಲಿ ಉತ್ಸವವನ್ನು ಮಾಡ್ತಾರೆ ಬೇರೆ ದೇವಸ್ಥಾನಗಳಲ್ಲಿ. ಆದರೆ ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಉತ್ಸವವನ್ನು ಮಾಡ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಪ್ರತಿ ಭಾನುವಾರ ಅಕ್ಷರಾಭ್ಯಾಸವನ್ನು ಇಟ್ಕೊಂಡಿದ್ದಾರೆ. ಫ್ರೀ, ₹1 ಹಣ ಕೊಡೋಂಗಿಲ್ಲ, ಅಕ್ಷರಾಭ್ಯಾಸವನ್ನು ಇಟ್ಕೊಂಡಿದ್ದಾರೆ. ಸೊ ತುಂಬಾ ಖುಷಿಯಾಯಿತು. ಹಾಗಾದರೆ ಮೊದಲಿಂದ ಈ ದೇವರ ದರ್ಶನದ ಬಗ್ಗೆ ಯಾವ ರೀತಿ ಇಲ್ಲಿ ಕೇಳ್ಕೋಬೇಕು, ಯಾವ ರೀತಿ ಈಡೇರುತ್ತೆ ನಮ್ಮ ಕೋರಿಕೆಗಳು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ಒಂದಷ್ಟು ತಿಳಿಸ್ಕೊಡ್ತೀನಿ. ಸೊ ನೀವು ವಿಡಿಯೋದಲ್ಲಿ ಪಿಕ್ಚರ್ಗಳನ್ನ ನೋಡ್ತಾ ಹೋಗಿ. ಇಲ್ಲೊಂದು ಬಸವೇಶ್ವರನು ಕೂಡ ಸಾಕಿದ್ದಾರೆ. ಬಸವನ ಅಷ್ಟೇ ಸಾಕಿಲ್ಲ ಇಲ್ಲಿ, ಗೋಮಾತೆಗಳು ತುಂಬ ಇದೆ ಇಲ್ಲಿ. ಹಸುಗಳು ತುಂಬ ಸಾಕಿದ್ದಾರೆ, ಮತ್ತು ನಾಯಿಗಳನ್ನ ಸಾಕಿದ್ದಾರೆ, ಅಂದರೆ ಶ್ವಾನಗಳನ್ನ ಸಾಕಿದ್ದಾರೆ. ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಎಷ್ಟು ಬೆಲೆ ಕೊಡ್ತಾರೆ ಅಂದರೆ, ಮನುಷ್ಯನಿಗೆ ಎಷ್ಟು ಬೆಲೆ ಕೊಡ್ತಾರೋ ಇಲ್ಲಿರುವಂತಹ ಪ್ರಾಣಿಗಳಿಗೂ ಕೂಡ ಅಷ್ಟೇ ಬೆಲೆಯನ್ನು ಕೊಡ್ತಾರೆ. ಸೊ ತುಂಬಾ ಖುಷಿಯಾಗುತ್ತೆ. ಸೊ ನನಗೆ ಮೊದಲು ಈ ದೇವಸ್ಥಾನದ ಪರಿಚಯ ಇರಲಿಲ್ಲ, ವಿಡಿಯೋದಲ್ಲೆಲ್ಲ ನೋಡ್ತಿದ್ದೆ. ಸೊ ಸುಮ್ಮನೆ ಆಗ್ಬಿಟ್ಟಿದ್ದೆ. ಒಬ್ಬರು ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಒಂದು ಪವಾಡ ನಡೀತು. ಏನಪ್ಪ ಅಂದರೆ, ಅಲ್ಲಿ ದೇವರ ವಿಗ್ರಹ ಬರೆಯುತ್ತೆ. ಅಂದರೆ ಟಿವಿಗಳಲ್ಲೆಲ್ಲ ನೋಡ್ತಿದ್ದೆ, ಓ ಏನೋ ಇರ್ಬೋದೇನೋ ಅಂತ ತಿಳ್ಕೊಂಡಿದ್ದೆ. ಎಲ್ಲ ಒಂದಷ್ಟು ಜನ ಕೂರಿಸ್ಕೊಂಡಿದ್ರು. ಒಂದಷ್ಟು ಜನ ಕೂರಿಸ್ಕೊಂಡಲ್ಲಿ ದೇವರ ವಿಗ್ರಹದಲ್ಲಿ ಏನೋ ಒಂದು ಬರೆದ್ರು. ಅವರು ಹೇಳ್ತಾರಲ್ಲ ಸ್ವಾಮೀಜಿಗಳು, ಅವ್ರು ಹೇಳಿದ್ರು, ನೀವು ಬಂದು ನನಗೆ ಈ ರೀತಿ ಕಷ್ಟ ಇದೆ ಅಂತ ಯಾರೂ ಕೂಡ ನನ್ನ ಹತ್ರ ಹೇಳ್ಕೋಬೇಡಿ, ಜಸ್ಟ್ ಬಂದು ನನ್ನ ಮುಂದೆ ನಿಂತ್ಕೊಳ್ಳಿ, ನೀವು ನಿಮ್ಮ ಮನಸ್ಸಲ್ಲಿ ಏನಿದೆ, ಏನು ಕೇಳ್ಕೊಂಡು ಬಂದಿದ್ದೀರಾ ಅನ್ನೋದನ್ನು ನಾನೇ ಹೇಳ್ತೀನಿ, ಪರಿಹಾರನೂ ಕೂಡ ನಾನೇ ಹೇಳ್ತೀನಿ ಅಂತ ಹೇಳಿದ್ರು. ನನಗಂತೂ ತುಂಬಾ ಕ್ಯೂರಿಯಾಸಿಟಿ ಆಯಿತು. ಸೊ ಹಾಗಿದ್ರೆ ನೋಡೋಣ ಅಂದ್ಕೊಂಡು ನಾನು ಹೋಗಿ ಕೇಳಿದೆ. ಅಮ್ಮನೂ ಕೂಡ ನನ್ನ ಜೊತೆನೇ ಬಂದರು. ನಮ್ಮ ಅಮ್ಮನ ಮನಸ್ಸಲ್ಲಿ ಏನಿದೆ, ನನ್ನ ಮನಸ್ಸಲ್ಲಿ ಏನಿದೆ ಎಲ್ಲನೂ ಕೂಡ ಹೇಳಿದ್ರು, ಪರಿಹಾರನೂ ಕೂಡ ಹೇಳಿದ್ರು. ಸೊ ಅದೊಂದು ತುಂಬಾ ಖುಷಿ ಆಯಿತು ನನಗಂತೂ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಬೇರೆ ದೇವಸ್ಥಾನಗಳಿಗೆಲ್ಲ ಹೋದರೆ ಪೂಜೆ ಮಾಡಿಸೋದಕ್ಕೂ ಕೂಡ ಅಮೌಂಟ್ ತಗೋತಾರೆ. ಇಲ್ಲಿ ಪೂಜೆ ಮಾಡಿಸೋದೇನಿಲ್ಲ, ಇವರೇ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಇಲ್ಲಿ ಕಾಯಿ ಕರ್ಪೂರ ಏನೂ ಕೂಡ ತಗೊಂಡೋಗಂಗಿಲ್ಲ. ಅಂದರೆ ಅಷ್ಟು ಸ್ವಚ್ಛವಾಗಿದೆ ದೇವಾಲಯ. ಎಲ್ಲ ತಂದು ತಂದು ತುಂಬೋದು, ಅಲ್ಲಿ ಗಲೀಜಾಗೋದು ಅದೆಲ್ಲ ಇವರು ಇಟ್ಕೊಂಡೇ ಇಲ್ಲ. ಅದೊಂದು ಖುಷಿ ಆಯಿತು. ಸೊ ಇನ್ನೊಂದೇನಪ್ಪ ಅಂದರೆ, ಅಕ್ಷರಾಭ್ಯಾಸ ಮೊದಲೇ ಹೇಳಿದ್ದೆ. ಇಲ್ಲಿ ಪ್ರತಿಯೊಂದು ಮಕ್ಕಳಿಗೆ, ಈಗ ನಾವು ಶೃಂಗೇರಿಗೆ ಹೋದಾಗ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ ಪ್ರತಿ ಶಾರದಾ ದೇವಿ ಟೆಂಪಲಲ್ಲಿ.
ಒಂದಿಷ್ಟು ಟಿಕೆಟ್ ಅಮೌಂಟ್ ಅಂತ ಇರುತ್ತೆ. ಮತ್ತು ಮಕ್ಕಳಿಗೆ ಮಾತ್ರ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಇಲ್ಲಿನ ಸ್ಪೆಷಲ್ ಏನು ಗೊತ್ತಾ? ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ, 40 ವರ್ಷದವರೆಗೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಯಾರು ಬರೀತಾ ಇರ್ತಾರೆ ಅವ್ರಿಗೂ ಕೂಡ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಸೊ ತುಂಬಾ ಖುಷಿ ಆಯಿತು. ನಾನು ಕೂಡ ನಿಂತ್ಕೊಂಡಿದ್ದೆ. ಏನಕ್ಕಪ್ಪ ಅಂದರೆ ನಾನು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಬರಿತೀನಿ. ಅವ್ರು ಫಸ್ಟೇ ಹೇಳಿದ್ರು, ಒಂದೊಂದು ಲೈನ್ ಮಾಡಿ, ಚಿಕ್ಕ ಮಕ್ಳದೊಂದು ಲೈನು, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋದೊಂದು ಲೈನು, SSLC exam ಬರೆಯೋರು ಒಂದು ಲೈನು, ನೀವು ಹೇಳಿ ನೀವು ಯಾವ ಎಕ್ಸಾಮ್ ಬರಿಬೇಕು ಅಂತ ಇಷ್ಟಪಟ್ಟಿದ್ದೀರ ಅದನ್ನು ಬರೀಬೇಕು ಅಂತಲೂ ಸಹ ಹೇಳಿದ್ರು. ಅವರೇ ಒಂದು ನೋಟ್ಬುಕ್ಕು, ಪೆನ್ನು ಎಲ್ಲವನ್ನು ಕೊಟ್ಟರು. ಮತ್ತು ಇವರು ಪೂಜೆ ಮಾಡಿದಂತಹ ಅಕ್ಷತೆ, ಹೂವು ಮತ್ತು ಅದೊಂದು ದಾರನ ಕಟ್ಟಿದ್ರು. ಯಾರೂ ಕೂಡ ಅಷ್ಟು ಪೇಷನ್ಸಿಂದ ಮಾಡಲ್ಲ. ನಾವು ಎಲ್ಲೇ ಒಂದು ಅಕ್ಷರಾಭ್ಯಾಸ ಮಾಡ್ಸೋಕೆ ಹೋದರೆ ಒಂದು ಸ್ಲೇಟ್ ಕೊಡ್ತಾರೆ, ಈ ರೀತಿ ಬರೀರಿ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಅವರು ತುಂಬ ತಾಳ್ಮೆಯಿಂದ ಎಲ್ಲರ ಕತ್ತಿಗೂ ಕೂಡ ಹೂವು ಹಾಕಿ, ಕುಂಕುಮ ಇಟ್ಟು, ಅಕ್ಷತೆ ಹಾಕಿ, ಅವ್ರ ತಲೆ ಮೇಲೆ ಸ್ವಲ್ಪ ಹೂವನ್ನು ಹಾಕಿ, ಏನು ಬರಿಬೇಕು, ನಿಮ್ಮ ಹೆಸರು ಮತ್ತು ನೀವು ಏನು ಓದ್ತಾ ಇದ್ದೀರಾ, ಏನು ಓದಿದ್ದೀರಾ, ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನೆಲ್ಲನೂ ಹೇಳಿ, ಯಾವ ರೀತಿ ಓದಬೇಕು ಮತ್ತು ಯಾವ ಮಂತ್ರವನ್ನು ಎಷ್ಟು ಬಾರಿ ಹೇಳಬೇಕು, ಎಷ್ಟು ಗಂಟೆಗೆ ಎದ್ದು ಆ ಮಂತ್ರವನ್ನು ಬರಿಬೇಕು. ಮತ್ತು ಇಲ್ಲಿಗೆ ಬಂದು ಅಕ್ಷರಾಭ್ಯಾಸ ಮಾಡಿಸಿದವರು ಎಲ್ಲರೂ ಕೂಡ ಸಕ್ಸಸ್ ಆಗಿದ್ದಾರೆ. ಸೊ ಅಲ್ಲಿರೋಂಥ ಕೆಲವೊಬ್ಬರು ಹೇಳಿದ್ರು ಅವರ ಅನುಭವವನ್ನು. ಸೊ ತುಂಬಾ ಖುಷಿ ಆಯಿತು ಕೇಳಿ. ನಂತರ ಇಲ್ಲಿ ಅಕ್ಷರಾಭ್ಯಾಸದ್ದು ಎಲ್ಲ ಬರ್ಸ ಆದಮೇಲೆ ಕೊನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವ್ರ ನಾಲಿಗೆ ಮೇಲೆ ಶಾರದಾದೇವಿ ಮಂತ್ರವ ಬರೆದ್ರು. ಜೇನುತುಪ್ಪದಲ್ಲಿ ಹೂವಲ್ಲಿ ಹತ್ಕೊಂಡು ಜೇನುತುಪ್ಪದಲ್ಲಿ ಬರೆದ್ರು. ಪ್ರತಿಯೊಬ್ಬರಿಗೂ ಕೂಡ ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಅವ್ರ ನಾಲಿಗೆಯಲ್ಲಿ ಮಂತ್ರವನ್ನು ಬರೆದ್ರು. ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಅವರು 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಎಲ್ಲರಿಗೂ ಕೂಡ ಮಂತ್ರವನ್ನು ಬರೆದ್ರು. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತಲೂ ಸಹ ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ಹೇಳ್ಕೊಟ್ರು. ಇವತ್ತು ಉತ್ಸವವಿದೆ. ಯಾಕಂದರೆ ನಾವು ಹುಣ್ಣಿಮೆ ದಿನ ಹೋಗಿರೋದ್ರಿಂದ ದೇವರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೇವರಿಗೆ ಅಲಂಕಾರ ಮಾಡಬೇಕು ಅನ್ನೋಗ್ಲೂ ಕೂಡ ಯಾರಾದರೂ ಹೂವಿನ ಸಹಾಯ ಮಾಡಿ, ದುಡ್ಡಿನ ಸಹಾಯ ಮಾಡಿ 1 ರೂಪಾಯಿ ಕೇಳಲ್ಲ ಇವರು. ಅವ್ರದ್ದೇ ಆದಂಥ ಒಂದು ಸ್ವಂತ ದುಡ್ಡಲ್ಲಿ ಅಲಂಕಾರ ಮಾಡ್ತಾರೆ ದೇವಸ್ಥಾನ, ದೇವರಿಗೆ ಎಲ್ಲದಕ್ಕೂ ಕೂಡ. ಸೊ ತುಂಬಾ ಖುಷಿಯಾಗುತ್ತೆ. ಮತ್ತು ಈ ದಿನ ಹರಿಕಥೆಯೂ ಕೂಡ ಈ ದೇವಸ್ಥಾನದಲ್ಲಿ ಇತ್ತು. ಸೊ ತುಂಬಾ ಖುಷಿಯಾಗುತ್ತೆ. ಬೆಳಗಿನ ಜಾವ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಒಂದು ರಾತ್ರಿನೇ ಇಲ್ಲಿ ಹಾಲ್ಟ್ ಇರೋದಕ್ಕೆ ಬರ್ತಾರೆ. ನಾವು ಬೇರೆ ಒಂದು ಟೆಂಪಲ್ಗೆ ಹೋಗ್ತೀವಿ ಅಂದರೆ ಹಣ ಕೊಟ್ರೇ ಎಲ್ಲ. ಇಲ್ಲಿ ಚಾಪೆಯಿಂದ ಹಿಡಿದು ಹಾಸಿಗೆ ಕೊಡಲ್ಲ, ದಿಂಬು ಮತ್ತು ಬೆಡ್ಶೀಟ್ ಎಲ್ಲನೂ ಕೂಡ ಕೊಡ್ತಾರೆ. ಅಲ್ಲೇ ಊಟದ ವ್ಯವಸ್ಥೆನೂ ಕೂಡ ಇರುತ್ತೆ. ಅಲ್ಲೇ ಹಾಲ್ಟಿದ್ದು ಬೆಳಗಿನ ಜಾವ 6 ಗಂಟೆಗೇ ಕೂಡ ಅರಿಶಿನದ ನೀರನ್ನ ಪ್ರೋಕ್ಷಣೆ ಮಾಡ್ತಾರೆ. ಮತ್ತು ಇಲ್ಲಿ 25 ಥರದ ಸಾಲಿಗ್ರಾಮವನ್ನು ಒಂದು ಪಾತ್ರೆಗೆ ಇಟ್ಟು ಎಲ್ಲರಿಗೂ ಕೂಡ ನೀರನ್ನ ಹಾಕ್ತಾರೆ. ಅದ್ರದ್ದು ಏನಪ್ಪ ಅಂದರೆ ನೆಗೆಟಿವ್ ವೈಬ್ಸ್ ಇರೋರಿಗೆಲ್ಲ ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋದು ಒಂದು ದೃಷ್ಟಿ. ಮತ್ತು ಆ ನೀರಿನ ಬಗ್ಗೆ ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತಾರೆ. ಅದನ್ನು 5 ನಿಮಿಷ ನಿಂತ್ಕೊಂಡು ಕೇಳಿದೆ, ನನಗೆ ಯಾಕೋ ವೀಡಿಯೋ ಮಾಡಬೇಕು ಅಂತ ಅನಿಸ್ಲಿಲ್ಲ. ಅವ್ರು ಹೇಳ್ತಾ ಇರುವಂಥದ್ದನ್ನ ಜ್ಞಾನ ಇಟ್ಟು ಕೇಳಬೇಕು ಅಂತ ಅನಿಸ್ತು ನನಗೆ. ಲಾಸ್ಟಲ್ಲಿ ಯಾಕೋ ವೀಡಿಯೋ ಮಾಡಿ ಕೆಲವೊಬ್ಬರಿಗೆ ಉಪಯೋಗ ಆಗೋ ಥರ ಮಾಡಬೇಕು ಅಂತೇಳಿ ವಿಡಿಯೋ ಹಾಕ್ತಾ ಇರುವಂಥದ್ದು. ಸೊ ನನಗೂ ಕೂಡ ಇಲ್ಲಿ ತೀರ್ಥ ಸ್ನಾನವನ್ನು ಮಾಡಬೇಕು ಅಂತ ಅನಿಸ್ತು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತೀರ್ಥ ಸ್ನಾನ ಮಾಡ್ತಾ ಇರೋದು ಒಂದು ಸ್ವಲ್ಪ ವೀಡಿಯೋ ಇದೆ, ನೀವು ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಇಲ್ಲಿ 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡಲ್ಲ, ಶಾಸ್ತ್ರ ಕೇಳೋದಕ್ಕೆ ಮಾತ್ರ ಅವರು ಅಮೌಂಟ್ನ ಈಸ್ಕೋತಾರೆ ಹೊರತು ಊಟದ ವ್ಯವಸ್ಥೆನೂ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ. 1 ರೂಪಾಯಿ ದುಡ್ಡನ್ನ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಮತ್ತು ನಾವು ಯಾವುದಾದ್ರೂ ಒಂದು ದೇವಾಲಯಕ್ಕೆ, ಮಠಕ್ಕೆ ಹೋದರೆ ಅಲ್ಲಿನ ಸ್ವಾಮೀಜಿಗಳಿಗೆ ತುಂಬ ರೆಸ್ಪೆಕ್ಟ್ ಇರುತ್ತೆ. ಒಂದು 5 ನಿಮಿಷ ಬರ್ತಾರೆ, ಏನೋ ಒಂದು ಹೇಳ್ತಾರೆ, ಹೊಟ್ಟೋಗ್ತಾರೆ. ಇಲ್ಲಿ ಸ್ವಾಮೀಜಿಗಳೇ ಆಳ್ ಥರ ದುಡಿತಾರೆ ಇಲ್ಲಿ. ಅದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಎಲ್ಲ ಕಡೆ ಓಡಾಡ್ಕೊಂಡವರು ದೇವ್ರ ಪೂಜೆ ಮಾಡೋದು, ಹೂವು ಅಲಂಕಾರ ಮಾಡೋದು, ಎಷ್ಟು ಚೆನ್ನಾಗಿ ಸಾಮಾನ್ಯರಂತೆ ಇದ್ದಾರೆ. ಇದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಈ ದೇವಸ್ಥಾನ ಇಲ್ಲಿವರೆಗೂ ನನಗೂ ಪರಿಚಯ ಆಗಲೇ ಇಲ್ವಲ್ಲ ಅಂತ. ಎಷ್ಟು ಜನ ಇದ್ದಾರೆ ನೋಡಿ. ಈ ಜನಗಳು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪವರ್ಫುಲ್ ದೇವಸ್ಥಾನ ಇರ್ಬೋದು ಅಂತ. ಸೊ ಅಲ್ಲಿಗೆ ಹೋಗಿದ್ದು ಬಂದಮೇಲೆ ನಾವು ಒಂದು ನಮ್ಮ ಫ್ಯಾಮಿಲಿ ಹೋಗಿದ್ವಿ. ನಮ್ಮ ಫ್ಯಾಮಿಲಿಗಳಲ್ಲಿ ನಾನೊಂದು ಕೇಳ್ಕೊಂಡಿದ್ದೆ. ನಾನು ಕೇಳ್ಕೊಂಡಿರುವಂಥದ್ದು ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳಿದ್ರು. ಅಮ್ಮಂದು ಕೂಡ ನಿಧಾನ ಎಷ್ಟು ದಿನ ಅಂತ ಹೇಳಿದ್ದಾರೆ. ಇನ್ನೊಬ್ರದ್ದು ಕೇಳ್ಕೊಂಡ್ವಿ, ಅದು ಯಾರ್ದು ಅಂತ ಹೇಳಲ್ಲ, ಅವ್ರದ್ದು ಕೂಡ ಈಡೇರ್ತೈತೆ. ಸೊ ತುಂಬಾ ಖುಷಿಯಾಗುತ್ತೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಏನೇ ಆದರೂ ನಾವು ನಂಬಿಕೆಯನ್ನು ಇಡಬೇಕು. ಕೆಲವೊಬ್ಬರು ನಮ್ಮ ರಿಲೇಷನಲ್ಲೇ ಹೇಳಿದ್ರು, ನಾವು ಹೋಗಿದ್ವಿ ಈ ದೇವಸ್ಥಾನಕ್ಕೆ, ಹೇಳಿದ್ರು ಹೌದು ಮನಸ್ಸಲ್ಲಿರೋದನ್ನ, ಆದರೆ ನಾವು ಕೇಳ್ಕೊಂಡಿದ್ದಾಗಿಲ್ಲ. ಅವರು ಹೇಳ್ತಾರೆ 5 ರೂಪಾಯಿ 9 ರೂಪಾಯಿ ದೇವರಿಗೆ ಹಣ ಕಟ್ಟಿ ತಂದಿಡಿ, ಮತ್ತು ಒಂದು 3-4 ಸರಿ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ಕೇಳ್ಕೊಂಡು ಬಂದ್ಬಿಡ್ತೀವಿ. ಈಡೇರಿಲ್ಲ ಅಂದರೆ ಹೋಗೋದೇ ಇಲ್ಲ ಸುಳ್ಳು ಅಂದ್ಕೊಂಡು. ನಾವು ಯಾವತ್ತೂ ಅಷ್ಟೇ ದೇವ್ರ ದರ್ಶನವನ್ನು ಮಾಡ್ತಾನೇ ಇರಬೇಕು. ಆಗ ಪಾಸಿಟಿವ್ ವೈಬ್ಸ್ ಅಂತ ಬರುತ್ತೆ, ನಾವು ಕೇಳ್ಕೊಂಡದ್ದು ಈಡೇರುತ್ತೆ. ಒಂದು ಸಾರಿ ಹೋಗಿ ಬಂದ್ಬಿಟ್ಟು ಏನು ಈಡೇರಿಲ್ಲ ಅಂದರೆ ನೋ ಯೂಸ್. ದೇವ್ರನ್ನ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಹೋಗಿ ದರ್ಶನ ಮಾಡ್ತೀವಿ ಅನ್ನೋದು ಒಂದು ಸ್ವಾರ್ಥತೆ ಅಲ್ವಾ? ದೇವ್ರ ದರ್ಶನ ಮಾಡಬೇಕು, ದೇವರ ಆಶೀರ್ವಾದ ಪಡ್ಕೋಬೇಕು, ಹೋಗ್ತಾ ಇರಬೇಕು. ಆಗ ದೇವರಿಗೆ ನಮ್ಮ ಕಷ್ಟ ಏನು ಅಂತ ಅರ್ಥ ಆಗುತ್ತೆ, ಆಗ ನೆರವೇರಿಸ್ತಾನೆ. ನಾವು ಮಾಡೋದು ಒಂದು ಸ್ಟುಪಿಡ್ ಕೆಲಸ ಏನಪ್ಪ ಅಂದರೆ, ಒಂದು ಸಾರಿ ಹೋಗಿ ನಾವು ಕೇಳ್ಕೊಂಡು ಬರ್ತೀವಿ ದೇವ್ರನ್ನ, ಈಡೇರಿಲ್ಲ ಅಂದರೆ ದೇವ್ರನ್ನೇ ದೂಷಿಸೋದು. ಈ ದೇವಾಲಯದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಮ್ಮ ಹಿಂದೂ ಸನಾತನ ಧರ್ಮದ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ಮತ್ತು ಹೆಣ್ಮಕ್ಳು ಯಾವ ರೀತಿ ಇರಬೇಕು, ನಮ್ಮ ಭಾರತೀಯ ಹೆಣ್ಮಕ್ಳು ಯಾವ ರೀತಿ ಇರಬೇಕು. ಮತ್ತು ಇಲ್ಲಿ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ, ಸ್ಯಾರಿನೇ ಹಾಕೋಬೇಕು. ಇದಂತೂ ನನಗೆ ತುಂಬಾ ಖುಷಿ ಆಯಿತು. ತುಂಬ ಗೌರವವನ್ನು ಕೊಡ್ತಾರೆ. ಪ್ರತಿಯೊಬ್ಬರು ಮನುಷ್ಯರು ಒಬ್ಬರು ಮನುಷ್ಯರಿಗೆ ಯಾವ ರೀತಿ ಬೆಲೆ ಕೊಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. ಮತ್ತು ಇಲ್ಲಿ ತುಂಬ ಹಸುಗಳನ್ನ ಸಾಕಿದ್ದಾರೆ. ಆ ಹಸುಗಳನ್ನ ಅವರು ವ್ಯಾವಹಾರಿಕವಾಗಿ ಯೂಸ್ ಮಾಡ್ಕೊಂಡಿಲ್ಲ. ಆ ಹಸುವಲ್ಲಿ ಅವರು 1 ರೂಪಾಯಿ ಕೂಡ ಹೊರ್ಗಡೆಗೆ ಹಾಲು ಕೊಡಲ್ವಂತೆ ದುಡ್ಡಿಗೆ. ಅವರು ಅಲ್ಲಿನ ಕರುಗಳಿಗೆ ಮತ್ತು ದೇವರ ನೈವೇದ್ಯಕ್ಕೆ ಅಷ್ಟಕ್ಕೆ ಮಾತ್ರ ಯೂಸ್ ಮಾಡಿಕೊಂಡು ಅಲ್ಲಿನ ಹಸು ಕರುಗಳಿಗೆ ಮಾತ್ರ ಯೂಸ್ ಆಗೋ ಥರ ಇಟ್ಕೋತಾರಂತೆ. ಅವ್ರು ಹೇಳೋದ್ರಲ್ಲಿ ಹಸುಗಳನ್ನ ಒಂದೊಂದು ಹೆಸ್ರು ಕಟ್ಟಿದ್ದಾರೆ ಒಂದೊಂದು ಹಸುಗಳಿಗೂ ಕೂಡ. ಇವ್ರ ಹೆಸ್ರು ಹಿಡ್ದು ಕರೆದ್ರೆ ಸಾಕು, ಹಸುಗಳು ಅವ್ರ ಮುಂದೆ ಬಂದು ನಿಂತ್ಕೋತವೆ. ಸೊ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನೀವು ಕೂಡ ಈ ದೇವಾಲಯಕ್ಕೆ ಬಂದು ಆಶೀರ್ವಾದವನ್ನು ಪಡೀರಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಕ್ಲೋಸ್ ಮಾಡ್ತೀನಿ.
ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.